ಈ ಸಮಾರಂಭದ ಗೌರವ ಉಪಸ್ಥಿತಿ ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರೇ, ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಭರತ್ ಶೆಟ್ಟಿ ಅವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕ ಮಿತ್ರರಾದಂಥ ವೇದವ್ಯಾಸ್ ಕಾಮತ್ ಅವರೇ, ಅಶೋಕ್ ಕುಮಾರ್ ರೈ ಅವರೇ, ಮಂಜುನಾಥ್ ಭಂಡಾರಿ ಅವರೇ, ಐವನ್ ಡಿಸೋಜ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ವಿವಿಧ ನಿಗಮ ಬೋರ್ಡ್ಗಳ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ಬಹುಶಃ ಎಲ್ಲ ವಿಷಯಗಳನ್ನ ನಮ್ಮ ಶಾಸಕರುಗಳು ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಬಹಳ ಅದ್ಭುತವಾಗಿ ಇವತ್ತು ತಮ್ಮ ಮುಂದೆ ಈ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ನೋಡಿದ್ದೇವೆ, ಹಲವಾರು ಇಲಾಖೆಯ ಕಾರ್ಯಕ್ರಮಗಳಲ್ಲಿ ಯಾವುದು ಒಂದು ವಿಷಯಕ್ಕೇನೆ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆದರೆ ಇವತ್ತು ಒಂದೇ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಹೊಸ ಹೊಸ ಏನು ನಮ್ಮ ಸರ್ಕಾರ ಬಂದ್ಮೇಲೆ ಕಾರ್ಮಿಕ ಇಲಾಖೆಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಏನು ಹೊಸ ಕಾರ್ಯಕ್ರಮಗಳನ್ನ ಅವರು ಇವ ಇವತ್ತೇನು ನಮ್ಮ ಮುಂದೆ ಹೇಳಿದ್ದಾರೆ. ನಿಜವಾಗ್ಲೂ ಇದು ಬಹುಶಃ ಅನೇಕ ಜನರಿಗೆ ಎಷ್ಟಪ್ಪ ನಾವು ಕೇಳಬೇಕು, ಎಷ್ಟು ಕಾರ್ಯಕ್ರಮಗಳನ್ನ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟೊಂದು ಕಾರ್ಯಕ್ರಮಗಳು ಇವತ್ತು ಪ್ರಸ್ತಾಪ ಆಗಿದೆ. ಅಂದ್ರೆ ಒಂದ್ ರೀತಿ ನಮ್ಮ ಸಂತೋಷ್ ಲಾಡ್ ಅವರು ಒಂದ್ ರೀತಿ ಕಾಮಧೇನು ಅಂತಾನೆ ಹೇಳ್ಬೋದು. ಏನ್ರಿ ಸಂತೋಷ್ ಅವರೇ, ಒಂದ್ ರೀತಿ ಕಾ ಕೇಳಿದ್ದೆಲ್ಲ ಕೊಡ್ತಾ ಇದ್ದೀರಾ ನೀವು, ಯಾವುದಕ್ಕೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ರೀತಿ ಅಕ್ಷಯ ಪಾತ್ರೆ ಯೋಜನೆ ತರ ನಿರಂತರವಾಗಿ ಏನ್ ಬೇಕು ಎಲ್ಲರೂ ತಗೊಳ್ಳಿ, ನಾನು ಸಹಾಯ ಮಾಡ್ತೀನಿ ಅಂತ ನಿಂತಿರ್ತಕ್ಕಂಥ ಒಬ್ಬ ಸಚಿವ ನಮ್ಮ ಸಂತೋಷ್ ಲಾಡ್ ಅವರು. ಬಹಳ ಸಂತೋಷ ಇವತ್ತು ಅವ್ರು ಬಂದು ಇವತ್ತು ಈ ಕಾರ್ಯಕ್ರಮ ಮಂಗಳೂರಿಗೆ ಬಂದು ಈ ಸ್ಮಾರ್ಟ್ ಕಾರ್ಡ್ ವಿತರಣೆ ಕಾರ್ಯಕ್ರಮ ಜೊತೆಯಲ್ಲಿ ಅವರಿಗೆ ನಮ್ಮ ಜನರಿಗೆ ಏನೇನು ನಾವು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಗೊತ್ತಾಗುವಂತ ರೀತಿಯಲ್ಲಿ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸಿದ್ದಾರೆ. ಇವತ್ತು ನಿಜವಾಗ್ಲೂ ಕೆಲವೆಲ್ಲ ಅತ್ಯಂತ ಕ್ರಾಂತಿಕಾರಿಯ ಕಾರ್ಯಕ್ರಮ. ಇದೇನು ಸುಲಭವಾದ ಕಾರ್ಯಕ್ರಮಗಳೇನಲ್ಲ. ಆದ್ರೆ ಅದನ್ನೆಲ್ಲ ಕಾನೂನುಗಳನ್ನ ಮಾಡಿ ವಿಧಾನಸಭೆಗೆ ಬಹುಶಃ ಅವರು ಈ ಅವಧಿಯಲ್ಲೇನೆ ಕಾರ್ಮಿಕ ಇಲಾಖೆಯಲ್ಲಿ ಐದು ಹೊಸ ಕಾನೂನುಗಳು ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಸಂತೋಷ್ ಲಾಡಕ್ಕೆ ಸೇರ್ತದೆ. ಎಲ್ಲ ಅಮೆಂಡ್ಮೆಂಟ್ಗಳನ್ನ ತಂದು ಹೊಸ ಬಿಲ್ಗಳನ್ನ ತಗೊಂಡು ಬಂದು, ಈಗ ಗಿಗ್ ವರ್ಕರ್ಸ್ ಆಗಿರ್ಬೋದು, ನಮ್ಮ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಆಗಿರ್ಬೋದು, ಅಥವಾ ಅಸಂಘಟಿತ ವಲಯದಲ್ಲಿ ಅವರಿಗೆ ಹೆಚ್ಚು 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 ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಈ ಆಕಾಶ ದೀ ಆಶಾ ದೀಪ ಕಾರ್ಯಕ್ರಮ ಇರ್ಬೋದು. ಎಲ್ಲ ನೋಡಿ, ಇದು ನಾನು ಇದನ್ನ ನೋಡ್ತಾ ಇದ್ರೆ ಬಹಳ ಕ್ರಾಂತಿಕಾರಿ ಇದೆ. ಈಗ ಈ ಆಶಾ ದೀಪ ಕಾರ್ಯಕ್ರಮ ಬಹುಶಃ ಎಷ್ಟು ಜನರಿಗೆ ಅದು ಪೂರ್ತಿಯಾಗಿ ಅರ್ಥ ಆಯ್ತೋ ಇಲ್ಲೋ ಗೊತ್ತಾಗ್ಲಿಲ್ಲ ನನಗೆ. ಯಾವುದೇ ಒಂದು ಖಾಸಗಿ ವಲಯದಲ್ಲಿ ಎಸ್ ಸಿ ಎಸ್ ಟಿ ಅವರನ್ನ ಉದ್ಯೋಗಕ್ಕೆ ಸೇರಿಸ್ಕೊಂಡ್ರೆ, ಅವ್ರ ಅಪ್ರೆಂಟಿಸ್ಶಿಪ್ ಅಂದ್ರೆ ಟ್ರೈನಿಂಗ್ ಮಾಡ್ಕೊಂಡು ಅಪ್ರೆಂಟಿಸ್ಗಿರಿಗೆ ಅವ್ರನ್ನ ಸೇರಿಸ್ಕೊಂಡ್ರೆ ಅವ್ರಿಗೆ ಅವರ ಇ ಎಸ್ ಐ ಮತ್ತು ಪಿ ಎಫ್ ಅನ್ನ ರೀಇಂಬರ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮ ಸುಮಾರು ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಆ ಕ್ಯಾಂಡಿಡೇಟ್ಸ್ಗೆ ಕೊಡ್ತಕ್ಕಂಥದ್ದು, ಯಾರು ಎಸ್ ಸಿ ಎಸ್ ಟಿ ಅವರ ಕುಟುಂಬದವರಿಗೆ, ಆ ಕಂಪನಿ ಅವ್ರಿಗೆ ಕೊಡ್ತಕ್ಕಂಥದ್ದು. ಅದೇ ರೀತಿ ಅವ್ರು ಏನಾದ್ರೂ ಅವ್ರನ್ನ ಕೆಲಸಕ್ಕೆ ತಗೊಂಡ್ರೆ ಎರಡು ವರ್ಷ ಕಾಲ ಆ ಸಂಬಳದ ಅರ್ಧ ಭಾಗ ಗರಿಷ್ಠ ಏಳು ಸಾವಿರ ರೂಪಾಯಿವರೆಗೂ ಸರ್ಕಾರದಿಂದಲೇ ಸಂಬಳ ಕೊಡ್ತಕ್ಕಂಥ ಕಾರ್ಯಕ್ರಮ. ಇದೆಲ್ಲಾದ್ರೂ ಇದೇನ್ರಿ ಇದು? ಗ್ರೇಟ್. ಇದು ದಲಿತ ವರ್ಗದ ಯುವಕ ಯುವತಿಯರಿಗೆ ನೀವು ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳಿ, ಅವ್ರಿಗೆ ಟ್ರೈನಿಂಗ್ ಕೊಡಿ, ಟ್ರೈನಿಂಗ್ ತಗೊಳ್ಳೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ಕೆಲ್ಸಕ್ಕೆ ತಗೊಳ್ಳೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ಸಂಬಳಕ್ಕೆ ನಾನು ಅರ್ಧ ಅಥವಾ ಏಳು ಸಾವಿರವರೆಗೂ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಇದು. ನಿಜವಾಗ್ಲೂ ಇಂಪ್ಲಿಮೆಂಟೇಷನ್ ಸರಿಯಾದ ರೀತಿಯಲ್ಲಿ ಆಗ್ಬೇಕಿದು. ಇದು ಆಗುವಂಥದ್ದು ಹೇಗೆ ಅಂತ ಹೇಳಿದ್ರೆ ಜನರಿಗೆ ಗೊತ್ತಾಗಿ, ಯಾಕಂದ್ರೆ ದುಡ್ಡು ಇಟ್ಟಿದ್ದಾರೆ, ದುಡ್ಡು ಇಲ್ದೇನೆ ಮಾತಾಡ್ತಾ ಇಲ್ಲ ಅವರು, ದುಡ್ಡು ಇಟ್ಟು ಇವತ್ತಿನ ದಿವಸ ಈ ತರದ ಒಂದು ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಮತ್ತು ಪರ್ಮನೆಂಟ್ ಆಗಿ ತಗೊಂಡ್ರೆ ಅವ್ರಿಗೆ ಆರು ಸಾವಿರ ರೂಪಾಯಿವರೆಗೂ ನಾವು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಪ್ರತಿ ತಿಂಗಳು ಎರಡು ವರ್ಷ ಕಾಲ. ಇದು ಅನೇಕ ಜನರಿಗೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಗ್ಯಾರಂಟಿಗಳು ಮಾಡಿದಾಗ ಬಹಳ ಜನ ಅದು ಏ ಮಾಡಕ್ಕಾಗಲ್ಲ ರೀ, ಎಲ್ಲಿಂದ ಆಗುತ್ತೆ ಇವೆಲ್ಲ, ಸುಮ್ಮನೆ ಚುನಾವಣೆಗೋಸ್ಕರ ಹೇಳ್ತಾರೆ ಅಂತ ಒಂದ್ ಕಡೆ ಇತ್ತು. ಇನ್ನೊಂದ್ ಕಡೆ ಅಧಿಕಾರಕ್ಕೆ ಬಂದ್ಮೇಲೆ ಇದು ಹೇಗ್ ಮಾಡ್ತಾರೆ, ಇದು ಸಾಧ್ಯ ಇಲ್ಲ, ಇದು ಮಾಡಿ ತೋರಿಸಿ ನೋಡೋಣ ಅಂತ ಒಂದು ಸವಾಲ್ ಹಾಕಿದ್ರು. ತದನಂತರ ನಾಲ್ಕು ತಿಂಗಳಲ್ಲೇ ಸರ್ಕಾರ ರಚನೆ ಆಗಿ ನಾಲ್ಕೈದು ತಿಂಗಳಿಗೇನೆ ಎಲ್ಲ ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ಒಂದು ಸರ್ಕಾರ ನಮ್ಮ ಸರ್ಕಾರ.
ಜನರಿಗೆ ನಾವು ಅದನ್ನ ಮುಟ್ಟಿಸಿದ್ದೇವೆ. ಬಹುಶಃ ಇದನ್ನ ನೋಡೋದಕ್ಕೇನೆ ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಜನ ಬರಕ್ ಶುರು ಆದ್ರು. ಹೇಗೆ ಕರ್ನಾಟಕ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಹೇಗೆ ನೇರವಾಗಿ ಇಷ್ಟೊಂದು ಸಾವಿರಾರು ಸಾವಿರಾರು ಕೋಟಿ ರೂಪಾಯಿಯನ್ನ ಅವ್ರ ಅಕೌಂಟ್ಗಳಿಗೆ ಎಷ್ಟು ಸುಲಭವಾಗಿ ನೇರವಾಗಿ ಹಾಕ್ತಾ ಇದ್ದಾರೆ ಅಂತ ಕೂಡ ತಿಳ್ಕೊಳ್ಳೋದಕ್ಕೆ ಬೇರೆ ರಾಜ್ಯಗಳ I A S ಅಧಿಕಾರಿಗಳು ನಮ್ಮ ರಾಜ್ಯಕ್ಕೆ ಬಂದು ತಿಳ್ಕೊಳ್ಳೋಕೆ ನೋಡಿದ್ರು. ಆದ್ರೆ ಅದ್ರ ಬಗ್ಗೆ ಓ ಸರ್ಕಾರ ದಿವಾಳಿ ಆಗೋಯ್ತು, ಸರ್ಕಾರದ ದುಡ್ಡಿಲ್ಲ, ಬೇರೆ ಕಾರ್ಯಕ್ರಮ ಮಾಡಕ್ ದುಡ್ಡಿಲ್ಲ ಅಂತ ಟೀಕೆಗಳು ಬರ್ತಾ ಇತ್ತು. ಆದ್ರೆ ನಾವು ಮಾಡಿದ ಕಾರ್ಯಕ್ರಮಗಳೇ ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮನ್ನೇ ಕಾಪಿ ಮಾಡ್ತಾ ಇದ್ದಾರೆ ಅಲ್ವಾ? ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ ಸರ್ಟಿಫಿಕೇಟ್ ನಮಗೆ? ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಈಗ ಘೋಷಣೆ ಮಾಡಕ್ ಶುರು ಮಾಡಿದ್ದಾರೆ. ಅದು ಇವತ್ತು ಮತ್ತೆ ಇನ್ನೊಂದು ಸ್ಟಡಿ ಮಾಡಿದ್ದಾರೆ. ಆ ಸ್ಟಡಿ ಪ್ರಕಾರ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈಗ ನಾವು ಮಾಡಿರೋದು ಪ್ರೈವೇಟ್ ಏಜೆನ್ಸಿ ಮಾಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಆದ ನಂತರ ರಾಜ್ಯದಲ್ಲಿ ಇರ್ತಕ್ಕಂಥ ವಿಶೇಷವಾಗಿ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಅವ್ರಿಗೂ ಒಂದು ಆತ್ಮ ಗೌರವ ಹೆಚ್ಚಾಗಿದೆ, ಅವರಿಗೆ ಧೈರ್ಯ ಬಂದಿದೆ, ಈ ವ್ಯವಸ್ಥೆ ನಮ್ಮ ಪರವಾಗಿ ನಿಂತಿದೆ ಅಂತ ಅವರಿಗೆ ಒಂದು ಶಕ್ತಿ ಆ ಮಹಿಳೆಯರ ಒಂದು ಜೀವನದಲ್ಲಿ ತುಂಬಿಸಿರ್ತಕ್ಕಂಥದ್ದು ಇವತ್ತು ಆಗಿದೆ. ಅವರ ಕುಟುಂಬಗಳಲ್ಲಿ ಬದಲಾವಣೆ ಆಗಿದೆ. ಅವ್ರ ಮನೆಯಿಂದ ಹೊರಗೆ ಬಂದು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡಿಮೆ ಮಾಡಕ್ ಹೋಗ್ತಾ ಇದ್ದಾರೆ. ಅಂದ್ರೆ ಈ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇದೆಲ್ಲ ಬಂದಿರೋದ್ರಿಂದ ಎಲ್ಲೊಂದ್ ಕಡೆ ಆ ಮಹಿಳೆಯರಿಗೆ ಈ ಸರ್ಕಾರವೇ ನನ್ನ ನನ್ನ ಪರವಾಗಿದೆ, ಅವ್ರಿಗೊಂದು ಧ್ವನಿ ಸಿಕ್ತು, ಅವ್ರಿಗೊಂದು ವಾಯ್ಸ್ ಸಿಕ್ತು. ಮತ್ತು ಬೇರೆಯವರು ಕೂಡ ಮಹಿಳೆಯರ ಬಗ್ಗೆ ಏನು ಒಂದ್ ರೀತಿ ತಿರಸ್ಕಾರ ಮನೋ, ಯಾಕಂದ್ರೆ ನಮ್ಮ ಒಂದು ಪುರುಷ ಪ್ರಧಾನ ಸಮಾಜ ಇವತ್ತು ಈಗಲೂ ಕೂಡ. ಆದ್ರೆ ಮಹಿಳೆಯರ ಪರವಾಗಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳು ಬರಬೇಕಾದ್ರೆ ಆ ಮಹಿಳೆಯರ ಬಗ್ಗೆ ಪುರುಷರಲ್ಲೂ ಕೂಡ ಸ್ವಲ್ಪ ಗೌರವದಿಂದ ನಡ್ಕೊಳ್ತಕ್ಕಂಥದ್ದು ಕೂಡ ಹೆಚ್ಚಾಯ್ತು. ಇದು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆ. ಇವಾಗ ಅದೇ ರೀತಿ ನೋಡಿ, ಮೊನ್ನೆ ಇದೇನ್ ದೊಡ್ಡ ಕಾರ್ಯಕ್ರಮ ಅಲ್ಲ, ಮಹಿಳೆಯರಿಗೆ ಒಂದು ದಿವಸದ ರಜವನ್ನ, ಪೇಡ್ ಲೀವ್ ಅನ್ನ, ಆ ಋತುವಿನ ಸಮಯದಲ್ಲಿ ಪೀರಿಯಡ್ಸ್ ಆಗುವಂತ ಸಮಯದಲ್ಲಿ ಮಹಿಳೆಯರಿಗೆ ಸರ್ಕಾರದಲ್ಲಿರ್ಬೋದು, ಖಾಸಗಿಯಲ್ಲಿರ್ಬೋದು, ಆ ಒಂದು ದಿವಸದ ರಜವನ್ನ, ಪೇಡ್ ಲೀವ್ ಅನ್ನ, ಸಂಬಳ ಸಂಬಳ ಸಹಿತ ರಜವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ಇದಲ್ಲ. ಇದು ದುಡ್ಡಿನ ವಿಚಾರ ಅಲ್ಲ, ಇದು ಆ ಮಹಿಳೆಯ ಆತ್ಮ ಗೌರವದ ವಿಚಾರ ಹೊರತು ಇದು ದುಡ್ಡಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಇದು ಆ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ.
ನಾವು ಮಹಿಳೆಯರ ಪರವಾಗಿ ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ರೆ ಮಹಿಳೆಯರ ಪರ ಆಗೋದಿಲ್ಲ. ಅಥವಾ ಮಹಿಳೆಯರು ನಮ್ಮ ತಾಯಿ ತಾಯಿ ಸಮಾನ, ತಂಗಿಯ ಸಮಾನ, ದೇವರ ಸಮಾನ, ದೇವಿಯ ಸಮಾನ ಅಂತ ಭಾಷಣ ಮಾಡ್ಬಿಟ್ಟು ಆ ಮಹಿಳೆಯರಿಗೆ ನಾವು ಅವಕಾಶ ಕೊಡದೆ ಹೋದ್ರೆ ಅದರಿಂದ ಏನ್ ಪ್ರಯೋಜನ ಇದೆ? ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಕ್ರಾಂತಿ, ಯಾಕೆ ಯಾವಾಗ ಹಿಂದೆ ಈ ಚುನಾವಣೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಸಿಕ್ತಲ್ಲ, ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಕಾರ್ಪೊರೇಟರ್ ಆಗೋದಕ್ಕೆ, ಮೇಯರ್ ಆಗೋದಕ್ಕೆ, ರಾಜಕೀಯಕ್ಕೆ ಬರೋದಕ್ಕೆ ಎಷ್ಟು ದೊಡ್ಡ ಬದಲಾವಣೆ ಆಯ್ತು. ಮಮತಾ ಗಟ್ಟಿ ಅವರು ಇಲ್ಲೇ ಇದ್ದಾರೆ, ಅವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯ ಸದಸ್ಯರಾಗಿದ್ರು. ಅಂದ್ರೆ ಸಮಾಜದಲ್ಲಿ ಬದಲಾವಣೆ ತರಬೇಕಾದ್ರೆ ಸಮಾಜವೇ ಬದಲಾವಣೆ ತರಕ್ ಹೋಗೋದಿಲ್ಲ. ಬದಲಾವಣೆ ತರಬೇಕಾದ್ರೆ ಸಮಾಜಕ್ಕೆ ನಾವು ಒಂದು ಒತ್ತಾಯನ್ನ ಹಾಕ್ಬೇಕು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ನಾವು ಹೀಗೆ ಇದ್ರೆ ಸರಿ ಇರಬೇಕು, ವಸ್ತು ಸ್ಥಿತಿಯಲ್ಲೇ ಇರಬೇಕು. ಬದಲಾವಣೆ ಸಮಾಜ ಬಯಸೋದಿಲ್ಲ. ಮಹಿಳೆಯರಿಗೆ ನಾವು ಮೇಲ್ ತರಬೇಕು ಅಂತ ಹೇಳಿದಾಗ ಅದ್ರ ಪಾಡ್ಗೆ ಅದು ಆಗೋದಿಲ್ಲ. ಅದಕ್ಕೆ ಕಾರ್ಯಕ್ರಮ ಕೊಡಬೇಕು, ಕಾನೂನುಗಳು ಕೊಡಬೇಕು, ಅವ್ರಿಗೆ ನಾವು ಶಕ್ತಿಯನ್ನು ಕೊಡಬೇಕು. ಅದು ಕೊಟ್ಟಾಗ ಅವಾಗ ಸಮಾಜ ಬದಲಾವಣೆ ಆಗುತ್ತೆ. ಅದು ಇವತ್ತು ನಮ್ಮ ಸರ್ಕಾರ ಇವತ್ತು ಈ ಕಾರ್ಮಿಕ ವರ್ಗಕ್ಕೆ ಮತ್ತು ಮಹಿಳೆಯರಿಗೆ, ಬಡವರಿಗೆ ಕೊಡ್ತಾ ಇರ್ತಕ್ಕಂಥ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ನಿಜವಾಗ್ಲೂ ಇವತ್ತು ಆ ಧ್ವನಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಧ್ವನಿಯನ್ನ ಕೊಡ್ತಾ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಅದು ನಿಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಅದು ಯಾರಿಗೆ ಸಂತೋಷ್ ಅವರು ಹೇಳಿದ್ರು, ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಸೋಲ್ತಾರೆ ಅದು ಮುಖ್ಯ ಅಲ್ಲ. ನಮ್ಮ ಕಾಲದಲ್ಲಿ ಬದಲಾವಣೆ ಆಯ್ತು, ಇನ್ ಮುಂದೆ ಯಾರು ಕೂಡ ನಿಲ್ಸಕ್ಕಾಗೋದಿಲ್ಲ. ನಾಳೆ ಬಿಜೆಪಿನೇ ಈ ರಾಜ್ಯದ ಸರ್ಕಾರಕ್ಕೆ ಬಂದ್ರೆ ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಕ್ಕಾಗೋದಿಲ್ಲ, ಯಾರು ನಿಲ್ಸಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಜನರಿಗೆ ಮುಟ್ಸಿದ್ದೇವೆ. ಆದ್ರಿಂದ ಇದು ಸಾಮಾಜಿಕ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ. ಜನರ ಮೇಲೆ ಬರ್ಬೇಕು, ಪ್ರತಿಯೊಬ್ಬರು ಕೂಡ ಬದುಕಲ್ಲಿ ಬದುಕನ್ನ ನಡೆಸ್ತಕ್ಕಂಥ ಶಕ್ತಿ ಪಡಿಬೇಕು, ಶಿಕ್ಷಣವನ್ನ ಪಡ್ಕೊಳ್ತಕ್ಕಂಥ ಶಕ್ತಿ ಪಡ್ಬೇಕು, ಆರೋಗ್ಯವನ್ನ ನೋಡ್ಕೊಳ್ತಕ್ಕಂಥ ಶಕ್ತಿ ಪಡ್ಕೋಬೇಕು. ಇದನ್ನೆಲ್ಲ ಕೊಡ್ತಕ್ಕಂಥ ಯೋಜನೆಗಳಲ್ಲಿ ಇವತ್ತು ಈ ಯೋಜನೆಗಳು ನನ್ನ ಬಗ್ಗೆ ಅದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ಎಲ್ಲವನ್ನು ಕೂಡ ಈಗ ಸಂತೋಷ್ ಅವರು ಲಾಡ್ ಅವ್ರು ಹೇಳಿದ್ದಾರೆ. ನನಗೆ ಏನ್ ಹೆಮ್ಮೆ ಅಂತ ಹೇಳಿದ್ರೆ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವನಾಗಿ ಎರಡು ಎರಡು ವರ್ಷ ಮೂರ್ನಾಲ್ಕು ತಿಂಗಳಾಗಿದೆ. ಅನೇಕ ಸಚಿವರುಗಳು ಬಂದು ಹೋಗ್ತಾರೆ, ನಾನು ಅವ್ರು ಬಂದಾಗೆಲ್ಲ ನಾನು ಬರೋದಿಲ್ಲ. ಆದ್ರೆ ಸಂತೋಷ್ ಅವ್ರು ಬಂದಿದ್ದಾರೆ ಅಂತ ಹೇಳಿದ್ದಕ್ಕೋಸ್ಕರ ನಾನು ಈ ಕಾರ್ಯಕ್ರಮದಲ್ಲಿ ಇರಲೇಬೇಕು ಅಂತ. ಯಾಕಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ, ಉತ್ಸಾಹ ಅದು ನಾನು ನೋಡಿರುವಂಥದ್ದು. ಅದಕ್ಕೆ ನಾನು ಹೇಳ್ದೆ ಇಲ್ಲ ಅವರು ಅದಕ್ಕೆ ನಾನು ಬೇರೆ ಕಾರ್ಯಕ್ರಮಗಳೆಲ್ಲ ಜೋಡಿಸಿ ಇವತ್ತು ಭಾಗವಹಿಸಿ, ಯಾಕಂದ್ರೆ ಅವ್ರ ಕಮಿಟ್ಮೆಂಟ್ ಇದೆ.
ಅವ್ರು ಕೇವಲ ಸುಮ್ಮನೆ ಇದು ಇದಕ್ಕೆ ಅವ್ರಿಗೊಂದು ನಾನು ಅವಧಿಯಲ್ಲಿ ಅದಕ್ಕೆ ಒಂದ್ ರೀತಿ ಅವ್ರ ಆಪದ್ ಬಾಂಧವ. ಎಲ್ಲೇ ಒಂದು ಉತ್ತರಾಂಚಲ ಏನೋ ದೊಡ್ಡ ದೊಡ್ಡ ಭೂಕಂಪ ಆದ್ರೆ, ಇನ್ನೊಂದೇನೋ ಅಲ್ಪ ಪ- ಪ- ಪ್ರವಾಹ ಆದ್ರೆ, ಎಲ್ಲೋ ಒಂದ್ ಕಡೆ ಸಮಸ್ಯೆ ಆದ್ರೆ ಪ್ರಥಮವಾಗಿ ಮುಖ್ಯಮಂತ್ರಿಯವರು ಹೇಳಿದ್ರು, ಯಾರನ್ನಲ್ಲಿ ಕಳಿಸ್ಬೇಕಪ್ಪ ಅಂತ ಹೇಳಿದ್ರೆ ಸಂತೋಷನ ಕಳಿಸಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರು ಹೋದ್ ಅಲ್ಲೇ ಇದ್ದು ಮಿನಿ- ರಾತ್ರಿ ಬದು ಬೆಳಗ್ಗೆ ಎಲ್ಲ ಇದ್ದು ಕೆಲಸ ಮಾಡ್ತಾರೆ. ಅದು ಅವರಲ್ಲಿ ಮಾಡಬೇಕು ಅಂತ ಇಚ್ಛೆ ಇದೆ. ಅದನ್ನ ನೋಡಿ ಇವತ್ತು ನಮಗೂ ಕೂಡ ಸಂತೋಷ ಆಗುತ್ತೆ, ನಮಗೂ ಕೂಡ ಒಂದು ಉತ್ಸಾಹ ಬರ್ತದೆ. ಇವತ್ತು ಅವ್ರು ಮಾಡ್ತಾ ಇದ್ದಾರೆ, ಇವತ್ತೆಲ್ಲರೂ ಕೂಡ ಅವ್ರ ಬಗ್ಗೆ ಪ್ರಶಂಸೆ ನೀಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ಅವ್ರು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಗಿಗ್ ವರ್ಕರ್ಸ್ ಬಗ್ಗೆ ಹೇಳಿದ್ರು, ಇನ್ನೊಂದು ಅವ್ರ ಉದ್ದೇಶ ನನ್ನ ಹತ್ರ ಕೂಡ ಚರ್ಚೆ ಮಾಡಿದ್ದಾರೆ. ಈ ಎಲ್ಲ ಅಸಂಘಟಿತ ವಲಯಕ್ಕೆ ಸಹಾಯ ಆಗ್ಬೇಕು ಅಂತ ಅವ್ರಿಗಾಗ್ಲೇ ಪ್ರಸ್ತಾಪ ಮಾಡಿದ್ದಾರೆ. ನಾವೆಲ್ಲರೂ ಅದಕ್ಕೆ ಮುಖ್ಯಮಂತ್ರಿಯವ್ರನ್ನ ಒಪ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದರ ಅದರ ಅದರಲ್ಲಿ ನಮ್ಗೆ ಯಶಸ್ಸು ಆ, ಕಂಡ್ ಆ, ಯಶಸ್ಸು ಕಂಡು ಬಂದ್ರೆ, ಕಂಡು ಬರೋ ಸಾಧ್ಯತೆಗಳಿದೆ. ಅದು ಬಂದ್ರೆ ಬಹುಶಃ ಈ ಅಸಂಘಟಿತ ವಲಯಕ್ಕೆ ದೊಡ್ಡ ರಕ್ಷೆ ಆ ಒಂದು ಕಾನೂನಿಂದ ಬರ್ತದೆ. ಅವರ ಶಿಕ್ಷಣಕ್ಕೆ, ಅವರ ಆರೋಗ್ಯಕ್ಕೆ, ಅಪಘಾತಕ್ಕೆ ಒಂದು ಎಲ್ಲ ರೀತಿಯ ಒಂದು ನೆರವನ್ನು ನೀಡ್ತಕ್ಕಂಥ ಆ ಒಂದು ಯೋಜನೆಯನ್ನು ನಾವು ತಗೊಂಡು ಬರ್ಬೋದು. ಖಂಡಿತ ಅದು ಬಹಳ ಅನುಕೂಲ ಆಗುವಂತ ಕಾರ್ಯಕ್ರಮ. ಅದರಿಂದ ಇವತ್ತು ಬೇಕಾದಷ್ಟು ಅವರು ಮಾಡ್ತಾ ಇದ್ರು. ಒಂದು ಕೊನೆಯದಾಗಿ ಅವ್ರು ಹೇಳಿದ್ರು, ಬಹುಶಃ ಎಷ್ಟು ಜನರಿಗೆ ಅರ್ಥ ಆಯ್ತು ಆಗ್ಲಿಲ್ಲೋ ಗೊತ್ತಿಲ್ಲ, ಸೊಸೈಟಿ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಕಾಂಟ್ರಾಕ್ಟ್ ಸಿಸ್ಟಮ್ ಅಲ್ಲಿ ಇವತ್ತು ಅನೇಕ ನಮ್ಮ ಸರ್ಕಾರ ಮಟ್ಟದಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಇದ್ದಾರೆ, ಔಟ್ಸೋರ್ಸು, ಇನ್ಸೋರ್ಸು ಎಲ್ಲ ತರ. ಅವರಿಗೆ ನಾವು ಏಜೆನ್ಸಿ ಮುಖಾಂತರ ಸಂಬಳಗಳು ಕೊಡ್ತೀವಿ. ನಾವು ಅವ್ರಿಗೆ ಹದಿನೈದು ಸಾವಿರ ಕೊಟ್ಟರು ಕೂಡ ಅವ್ರಿಗೆ ಮುಟ್ಟೋದೇ ಹತ್ತು ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಸಾವಿರ. ಸಂಬಳಗಳೇ ಸರಿಯಾಗಿ ಮುಟ್ಟೋದಿಲ್ಲ ಅವ್ರು. ಯಾಕಂತ ಹೇಳಿದ್ರೆ ಆ ಏಜೆನ್ಸಿ ಅವ್ರು ಏನ್ ಮಾಡ್ತಾನೆ, ಅವನು ಅದರ ಅರ್ಧ ಸ್ವಲ್ಪ ತಗೊಂಡು ಅವ್ರಿಗೆ ಮತ್ತೆ ಕೊಡುವಂಥದ್ದು. ಈ ಸೊಸೈಟಿ ಮುಖಾಂತರ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಮತ್ತೆ ನಾವು ನೇರವಾಗಿ ಅವ್ರಿಗೆ ಸಂಬಳ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನೇರವಾಗಿ ಅವ್ರಿಗೆ ಸಂಬಳ ಕೊಟ್ರೆ ಅದು ಆಮೇಲೆ ಅವರು ಒಂದು ಒಂದು ರೀತಿ ನಾಳೆ ಪರ್ಮನೆಂಟ್ ಎಂಪ್ಲಾಯೀಸ್ ಆಗ್ಬಿಡ್ತಾರೆ ಅಂತ ಒಂದು ಇ- ಇ- ಇರುವಂತ ವಿಷಯ. ಅದಕ್ಕೆ ಈ ಸೊಸೈಟಿ ಮುಖಾಂತರ ಡಿ ಸಿ ಅವರು ಇಲ್ಲೇ ಇದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸೊಸೈಟಿ ಮಾಡಿ ಆ ಸೊಸೈಟಿಯಿಂದ ಈ ಯಾರು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಅಂದ್ರೆ ಈ ಅಸಂಘಟಿತ ಕಾಂಟ್ರಾಕ್ಟ್, ಅಸಂಘಟಿತ ಅಲ್ಲ, ಕಾಂಟ್ರಾಕ್ಟ್ ಲೇಬರರ್ಸ್ಗೆ, ಕಾಂಟ್ರಾಕ್ಟ್ ವರ್ಕರ್ಸ್ಗೆ ನೇರವಾಗಿ ಅವ್ರ ಅಕೌಂಟ್ಗೆ ಏನು ಬರಬೇಕಾಗಿರುವಂತ ಸಂಬಳವನ್ನ ಮುಟ್ಸುವಂತ ಕೆಲಸ ಈ ಸೊಸೈಟಿ ಮುಖಾಂತರ ಆಗ್ತದೆ. ಅದು ನೂರಕ್ಕೆ ನೂರು ಜಾರಿ ಆಗುತ್ತೆ, ನನಗೆ ಅದ್ರ ಬಗ್ಗೆ ಸಂಶಯ ಇಲ್ಲ. ನಮ್ಮ ಸಬ್ ಕಮಿಟಿಲಿ ನಾವೆಲ್ಲ ಇದ್ದೀವಿ, ಅದನ್ನ ಜಾರಿ ಮಾಡಿ ಇವತ್ತು ಶೋಷಣೆಗೆ ಒಳಗಾಗ್ತಾ ಇರ್ತಕ್ಕಂಥ ಈ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗೆ ಒಂದು ಶ್ರೀ ಒಂದು ದೊಡ್ಡ ಒಂದು ಕೊಡುಗೆಯನ್ನ ಕೊಟ್ಟು ಅದರಿಂದ ಎರಡು ತರ ಸರ್ಕಾರಕ್ಕೂ ದುಡ್ಡು ಉಳಿತಾಯ ಆಗ್ತದೆ, ಕೆಲಸ ಮಾಡೋದು ಸಂಬಳ ಸಿಗ್ತದೆ ಮತ್ತು ಒಂದು ವ್ಯವಸ್ಥೆ ಸರಿ ಹೋಗ್ತದೆ. ಆ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಇನ್ನೂ ಹೇಳ್ಬೇಕಾಗಿರೋದು ಬೇಕಾದಷ್ಟಿದೆ. ಆದ್ರೆ ಬಹುಶಃ ಅನೇಕ ವಿಷಯಗಳು ಇವತ್ತು ಸಂತೋಷ್ ಅವರು ಹೇಳಿರೋದ್ರಿಂದ ನನ್ನ ಒಂದು ಪೂರ್ತಿ ಸಹಕಾರ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ, ಅನುಷ್ಠಾನದಲ್ಲಿ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸರಿಯಾದ ರೀತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ನಾನು ಕೂಡ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನ ಕೂಡ ಇರುತ್ತೆ ಅಂತ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟೊಂದು ಒಳ್ಳೆಯ ರೀತಿಯಾಗಿ ಬಹುಶಃ ಇದು ಬಹುಶಃ ನಾ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗುತ್ತೆ ನಾನು ಅನ್ಕೊಂಡಿರ್ಲಿಲ್ಲ. ಇಲ್ಲಿ ನೋಡಿದ್ರೆ ಇಲ್ಲೂ ಜನ ಇದ್ದಾರೆ, ಹೊರಗಡೆನೂ ಜನ ಇದ್ದಾರೆ. ಅಂದ್ರೆ ಇದರ ಸಚಿವರು ಯಾವ ರೀತಿಯಾಗಿ ಈ ಇಲಾಖೆ ನಡೆಸ್ತಾ ಇದ್ದಾರೆ ಅಂತ ಅವರು ಇದೇ ಇದೇ ಒಂದು ಉದಾಹರಣೆ ಇದು ತೋರಿಸ್ತಾ ಇದೆ. ಬಹಳ ಜನಪ್ರಿಯ ಮತ್ತು ಒಂದು ಅತ್ಯಂತ ಕಳಕಳಿ ಇರ್ತಕ್ಕಂಥ ಸಚಿವರು. ಅವ್ರಿಗೆ ಇನ್ನೂ ಒಳ್ಳೇದಾಗ್ಲಿ, ಇನ್ನೂ ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ಕೆಲಸಗಳು ಮಾಡ್ಲಿ ಅಂತ ನಾನು ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದಕ್ಕೆ ನಿಮ್ಗೆ ಧನ್ಯವಾದ ಅರ್ಪಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.